ನಾಳೆ ಬರೋ 19ನೇ ತಾರೀಕಿನ ದಿವಸ ಈ ಚುನಾವಣೆ DCC bank ಚುನಾವಣೆಗೋಸ್ಕರ ತಾವೆಲ್ಲ ಕೂಡಿದೆ. ಈ ವೇದಿಕೆ ಮೇಲೆ ಆಸೀನರಾದಂಥ ಈ ಭಾಗದ ಶಾಸಕರ ತಮ್ಮಣ್ಣವರೇ, ಅಮರ್ ಸಿಂಗ್ ಪಾಟೀಲ್ರೇ, ಲಕ್ಷ್ಮಣ್ ಸವದಿ ಅವರೇ, ರಮೇಶ್ ಕತ್ತಿ ಅವರೇ, ನಿಮ್ಮ ಅಭ್ಯರ್ಥಿಯಾದ ಬಸಗೌಡ ಆಸಂಗಿ ಅವರೇ ಸೇರಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತು ಈಗಾಗಲೇ ರಮೇಶ್ ಕತ್ತಿಯವರು, ಲಕ್ಷ್ಮಣ ಸವದಿಯವರು ಹೇಳಿದ್ದಾರೆ. ನಾವಷ್ಟೇ ವಿನಂತಿ ಮಾಡ್ಕೊಳಕ್ ಬಂದೀವಿ. DCC bank ಚುನಾವಣೆ ಹಿಂದೆ ಇತಿಹಾಸದಾಗ ಹಿಂಗೆ ಅಂದ ಆದ್ ನಾವು ನೋಡಿಲ್ಲ. ಆಗಿತ್ತೇನ್ರಿ ಲಕ್ಷ್ಮಣ? ಯಾಕಂದ್ರೆ ನಾವೊಂದು 83 84ರ ಒಂದು ಪೀರಿಯಡ್ ಡೈರೆಕ್ಟರ್ ಇದೆ ಅಷ್ಟ. ಬಟ್ ಈಗ ಇದು ನೋಡಾಕೈತ್ರಿ ಇವತ್ತು ಏನ್ ನನಗ ತಿಳಿವಾತಿದ್ದೆ DCC ಬ್ಯಾಂಕ್ದಾಗ ಏನಾರ ಐತೆ ಅಂತ. ಬಹುತೇಕ ಎಲ್ಲ ಡೈರೆಕ್ಟರ್ಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ. ಹಿಂಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡೋದು. ನಮ್ಮಲ್ಲೇ ಶುರುವಾತ್ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿರ್ಬೇಕು. ನಾವು ಒಂದು ಪಕ್ಷ, ರಮೇಶ್ ಕತ್ತಿ ಅವರು ಒಂದು ಪಕ್ಷ. ಬಟ್ ಸೊಸೈಟಿ ದೃಷ್ಟಿಯಿಂದ, ಸಹಕಾರಿ ಸಂಸ್ಥೆಗಳ ದೃಷ್ಟಿಯಿಂದ ನಾವಿಬ್ರು ಒಂದಾಗಿ ಇಲ್ಲಿ ಬ್ಯಾರೆದವ್ರು ಬಂದು ಆಡಳಿತ ನಡೆಸಬಾರ್ದು, ಇದನ್ನ ಮಾರ್ಕೊಂಡು ಹೋಗಬಾರ್ದು ಉದ್ದೇಶದಿಂದ ಸಡ್ಡು ಹೊಡೆದು ನಿಂತು ಅದ್ಭುತ ಅದು ಸಾಧನೆ. ನನಗೇನು ಅನಿಸೈತೆ ಅಲ್ಲಿಗಿಟ್ಟು ಓಟ್ ಹಾಕ್ತಾ ಇರ್ತಕ್ಕೂ. ಮತ್ತು ರೊಕ್ಕ ಖರ್ಚು ಮಾಡೋದು ನೋಡ್ರಿ ಲಕ್ಷ್ಮಣ, ಒಂದು ಓಟಿಗೆ 5,000, 7,000, 8,000, 10,000, ಇದೇನು ವಿರೋಧ 42,000 ಹೋಲಿಗೆ ಅಲ್ಲಿ ವೋಟಿಂಗ್ ಇತ್ತು. ರೊಕ್ಕ ಕೊಡೋದಿದ್ದು ಬತ್ ನಮ್ಮ ಜನ ರೊಕ್ಕ ತಗೊಂಡ್ರು, ಓಟ್ ಬೇಕಾದ್ರೆ ನಮ್ಗೆ ಹಾಕಿ. ಏನದ ಮಾಡೋದು? ಸಾಧಾರಣ 4,000 ಮಂದಿನ ಬೇರೆ ತಾಲೂಕದಿಂದ ನಮ್ಮ ತಾಲೂಕದಾಗ ತಂದುಬಿಟ್ರು. ಗೋಕಾಕ್ ಮೂಡಲಗಿ ತಾಲೂಕದಿಂದ ಬಂದು ಅವ್ರು ಬಂದ್ರು ಹೇಳಾಕ ಏನ್ ಹೇಳಿರ್ಬೇಕು? ಬಂದ್ರು, ನಿಮ್ಮ ಕೈ ಮುಗಿತೇವಪ್ಪ, ಅವ್ರ ಕೈಯಾಗಿದ್ರೆ ಕೊಡಾಕ ಹೋಗ್ಬಾರ್ದು. ಇಟ್ಟ ಅವ್ರ ಪರ ಬಂದಾರ ಅವ್ರು ಹೇಳಾಕ. ಮತ್ ನಮ್ಮ ಮಂದಿಗೆ ಹೇಳುವ ಫೋನ್ ಮುಖಾಂತರ ಬಂದು ಹೇಳೋದು ಎಂದೂ ಕೊಡಾಕ ಹೋಗ್ಬಾರ್ದು. ಯಾಕಾತ್?